ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. 4 ದಿನಗಳಲ್ಲಿ ನಾಲ್ಕು ಜನರಿಗೆ ಅಸೂಯೆ ಹುಟ್ಟಿಸುವ ಒಳ್ಳೆಯ ಕೆಲಸ ಸಿಗಬೇಕೆಂದು ನೀವು ಬಯಸಿದರೆ ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರವನ್ನು 48 ಬಾರಿ ಪಠಿಸಿ. 4 ದಿನಗಳಲ್ಲಿ ನಾಲ್ಕು ಜನರಿಗೆ ಅಸೂಯೆ ಹುಟ್ಟಿಸುವ ಒಳ್ಳೆಯ ಕೆಲಸ ಸಿಗಬೇಕೆಂದು ನೀವು ಬಯಸಿದರೆ ಬೆಳಗ್ಗೆ ಎದ್ದ ತಕ್ಷಣ ಈ ಶಕ್ತಿಶಾಲಿ ಮಂತ್ರವನ್ನು ತಪ್ಪದೇ ಪಠಿಸಿ. ಪ್ರತಿಯೊಬ್ಬರೂ ತಮ್ಮ ಜೀವನ ಎಷ್ಟು ಸುಗಮವಾಗಿರಬೇಕೆಂದು ಬಯಸುತ್ತಾರೆ ಎಂದರೆ ಅದು ನಾಲ್ಕು ಜನರ ಅಸೂಯೆಗೆ ಕಾರಣವಾಗುತ್ತದೆ. ಆದರೆ ನಮ್ಮ ಜೀವನವು ಯಾವಾಗಲೂ ಇತರರ ಅಸೂಯೆಗೆ ಕಾರಣವಾಗುವುದಿಲ್ಲ. ನಾವು ಇತರರ ಬಗ್ಗೆ ಅಸೂಯೆ ಪಡುತ್ತಾ ಕುಳಿತುಕೊಳ್ಳುತ್ತೇವೆ. ನಿಮ್ಮ ಜೀವನವು ಇತರರು ಎಣಿಸಬಹುದಾದ ಎತ್ತರವನ್ನು ತಲುಪಬೇಕೆಂದು ನೀವು ಬಯಸುತ್ತೀರಾ? ನಿನಗೂ ನಾಲ್ಕು ಜನ ಗೌರವಿಸುವ ಕೆಲಸ ಸಿಗಬೇಕು. ನಿಮ್ಮ ಕೆಳಗೆ ನಾಲ್ಕು ಜನರು ಕೆಲಸ ಮಾಡುತ್ತಿದ್ದರೆ ನೀವು ಯಾವ ರೀತಿಯ ಆಧ್ಯಾತ್ಮಿಕ ಪೂಜೆಯನ್ನು ಮಾಡಬೇಕು? ಈ ಶಕ್ತಿಶಾಲಿ ಹನುಮಾನ್ ಪೂಜೆಯನ್ನು ಹೇಗೆ ಮಾಡಬೇಕೆಂದು ತಿಳಿಯಲು ಈ ವಿಡಿಯೋವನ್ನು ನೋಡೋಣ. ಈ ಪರಿಹಾರವನ್ನು ಮಾಡಲು ಹಗಲಿನಲ್ಲಿ ಯಾವುದೇ ನಕ್ಷತ್ರವನ್ನು ನೋಡಬೇಡಿ. ನೀವು ಒಳ್ಳೆಯ ಕೆಲಸ ಹುಡುಕುತ್ತಿದ್ದರೆ ನಾಳೆ ಬೆಳಗ್ಗೆ ಎದ್ದು ಸ್ವಚ್ಛ ಸ್ನಾನ ಮಾಡಿ ಕುಲದೇವತೆಯನ್ನು ಪೂಜಿಸಿ. ನಿಮ್ಮ ಅಂಗೈಗಳಲ್ಲಿ 2 ಲವಂಗ ಮತ್ತು 3 ಏಲಕ್ಕಿ ಬೀಜಗಳನ್ನು ತೆಗೆದುಕೊಳ್ಳಿ. ಹನುಮಂತನನ್ನು ಸ್ಮರಿಸಿ. ಈ ಮಂತ್ರವನ್ನು 48 ಬಾರಿ ಪಠಿಸಿ. ಈ ಮಂತ್ರ ಹೀಗಿದೆ. ಹನುಮಾನ್ ಮಂತ್ರ. ರಾಮದೂತಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಮಂತ್ರವನ್ನು ಪಠಿಸಿದ ನಂತರ ನಿಮ್ಮ ಕೈಯಲ್ಲಿರುವ ಏಲಕ್ಕಿ ಕಾಳುಗಳನ್ನು ನೀರಿಗೆ ಹಾಕಿ. ಆ ಲೋಟ ನೀರನ್ನು ತೆಗೆದುಕೊಂಡು ಈಶಾನ್ಯ ಮೂಲೆಯಲ್ಲಿ ಇರಿಸಿ. 2 ನಿಮಿಷಗಳ ಕಾಲ ಹನುಮಂತ ದೇವರನ್ನು ಪ್ರಾರ್ಥಿಸಿ. ನನಗೆ ಬೇಗ ಒಳ್ಳೆಯ ಕೆಲಸ ಸಿಗಬೇಕು, ನೀವು ಬಹಳಷ್ಟು ಹಣ ಸಂಪಾದಿಸಲು ಬಯಸುತ್ತೀರಿ ಎಂದು ಹೇಳಿ ನಂತರ ಆ ನೀರನ್ನು ತೆಗೆದುಕೊಂಡು ಕುಡಿಯಿರಿ. ಏಲಕ್ಕಿ ಮತ್ತು ಲವಂಗವನ್ನು ಅಗೆದು ನುಂಗುವ ಅಗತ್ಯವಿಲ್ಲ, ಚಿಂತಿಸಬೇಡಿ. ಆ ಎರಡೂ ವಸ್ತುಗಳನ್ನು ತೆಗೆದುಕೊಂಡು ಪಕ್ಕಕ್ಕೆ ಇರಿಸಿ. ನೀರು ಮಾತ್ರ ಕುಡಿಯಿರಿ ಮತ್ತು ನಿಮ್ಮ ದಿನಚರಿಯಲ್ಲಿ ತೊಡಗಿಕೊಳ್ಳಿ.
ಸಂದರ್ಶನಕ್ಕೆ ಹೋಗುವ ಮುನ್ನ ಹೀಗೆ ಮಾಡಿದರೆ ನಿಮಗೆ ಬೇಕಾದ ಕೆಲಸ ಖಂಡಿತ ಸಿಗುತ್ತದೆ. ನೀವು ಈ ಮಂತ್ರವನ್ನು ಪ್ರತಿದಿನ ಪಠಿಸಿ ಆ ಲೋಟದ ನೀರು ಕುಡಿದರೆ ನಿಮ್ಮ ಜೀವನ ಎಷ್ಟು ಚೆನ್ನಾಗಿ ಆಗುತ್ತದೆ ಎಂದರೆ ನಾಲ್ಕು ಜನ ನಿಮ್ಮನ್ನು ನೋಡಿ ಅಸೂಯೆ ಪಡುತ್ತಾರೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಪರಿಹಾರವು ಕೆಲಸಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸಲು ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ನನಗೆ ಕೆಲಸದಲ್ಲಿ ತುಂಬ ಸಮಸ್ಯೆಗಳಿವೆ, ಮ್ಯಾನೇಜರ್ಗೆ ಆ ತೊಂದರೆ ಸಹಿಸಲಾಗಲಿಲ್ಲ. ನಿಮಗೆ ಅಂತಹ ಯಾವುದೇ ಸಮಸ್ಯೆ ಇದ್ದರೂ ಸಹ ಅದನ್ನು ಸರಿಪಡಿಸಲು ನೀವು ಈ ಪರಿಹಾರವನ್ನು ಬಳಸಬಹುದು. ಒಂದೇ ದಿನದಲ್ಲಿ ಫಲಿತಾಂಶವನ್ನು ಪಡೆಯಲು ಆತುರ ಪಡಬೇಡಿ. 11 ದಿನಗಳ ಪರಿಹಾರವನ್ನು ನಿರಂತರವಾಗಿ ಮಾಡಲು ಪ್ರಯತ್ನಿಸಿ. ಖಂಡಿತವಾಗಿಯೂ ಉತ್ತಮ ಫಲಿತಾಂಶವನ್ನು ನೀಡುವ ಈ ಮಾಹಿತಿಯೊಂದಿಗೆ ನಮ್ಮ ವಿಡಿಯೋವನ್ನು ಮುಗಿಸೋಣ. ಧನ್ಯವಾದಗಳು. ಜೈ ಶ್ರೀರಾಮ್.